ನೆಲಮಂಗಲ ಹೊಯ್ಸಳ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಸಂಭ್ರಮ. ನೀಟ್ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳು ಮಿಥಿಲ್ 632, ಅಮಿತ್ 630, ಲಾವಣ್ಯ 608 ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ ವತಿಯಿಂದ ಸಿಹಿ ತಿನಿಸಿ ಸಂಭ್ರಮಿಸಿದ್ದರು. ಹೊಯ್ಸಳ ಕಾಲೇಜಿನಲ್ಲಿ ಒಟ್ಟು 30 ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಜಿಲ್ಲೆಗೆ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಐದನೇ ರ್ಯಾಂಕ್ ಪಡೆದಿದ್ದ ಶಿಲ್ಪಶ್ರೀ ನೀಟ್ನಲ್ಲೂ ಪಾಸ್. ಇದೇ ರೀತಿ ಪ್ರತಿ ವರ್ಷವೂ ಜಿಲ್ಲೆಯಲ್ಲಿ ಉತ್ತಮ ಸಾಧನೆ ಮಾಡುತ್ತಿರುವ ಹೊಯ್ಸಳ ಪಿಯು ಕಾಲೇಜ್.
ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತಿರೋ ಉದ್ದೇಶ ಏನಂದರೆ, ನಮ್ಮ ಹೊಯ್ಸಳ PU college ನೆಲಮಂಗಲದಲ್ಲಿ ಈ ವರ್ಷ 23-24ನೇ, 23-24ನೇ ಸಾಲಿನಲ್ಲಿ ಏನು ಎನ್ರೋಲ್ ಆದಂಥ, ಎಕ್ಸಾಮ್ ಬರೆದು ಕ್ಲಿಯರ್ ಮಾಡೋಂಥ, ನೀಟ್ ಎಕ್ಸಾಮ್ ಕ್ಲಿಯರ್ ಮಾಡೋಂಥ ಮಕ್ಕಳ ರಿಸಲ್ಟ್ ಬಗ್ಗೆ ಮಾತಾಡಲಿಕ್ಕೆ ಕರೆದಿದ್ದೇವೆ. ನಮ್ಮ ಮಕ್ಕಳು ಇಲ್ಲಿ ಟೋಟಲಾಗಿ 30 ಜನ ಮಕ್ಕಳು ಟೋಟಲ್ ನೀಟ್ಗೆ ಪ್ರಿಪೇರ್ ಆಗಿದ್ದರು ನಮ್ಮ ಕಾಲೇಜ್ ವತಿಯಿಂದ. ಅದರಲ್ಲಿ 28 ಜನ ಹುಡುಗರು ಕ್ವಾಲಿಫೈ ಆಗಿದ್ದಾರೆ. ಕ್ವಾಲಿಫೈ ಅಂದರೆ ಟೋಟಲ್ ಕ್ವಾಲಿಫೈಡು 11, ಎಬೌವ್ 400 ಮಾರ್ಕ್ಸ್ ಬಂದಿರೋಂಥವ್ರು 11 ಇದ್ದಾರೆ. ಎಬೌವ್ 500 ಬಂದಿರೋಂಥ ಮಾರ್ಕ್ಸ್ ಬಂದಿರೋಂಥವ್ರು 6 ಇದ್ದಾರೆ. ಅದರಲ್ಲಿ ಟಾಪಾಗಿ out of 720 marks 632 score ಮಾಡಿದೆ ಮಿಥಿಲ್ ಅಂತ ಹುಡುಗ, 632 ಮಾಡಿದ್ದಾರೆ. ಅಮಿತ್ KS 630 marks, Lavanya C 608, Shilpashree 592, Jeevitha 580, Ankita Krishnamurthy 506. ಈ ಮಕ್ಕಳು ಇದರಲ್ಲಿ ಟಾಪ್ 3 ಏನಿದ್ದಾರೆ, 632, 630, 608, ಈ ಮಕ್ಕಳು ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಅವ್ರಿಗೆ ಸಿಗುವಂಥ ಅಥವಾ ಟಾಪ್ ಕರ್ನಾಟಕದಲ್ಲಿ ಏನು ಟಾಪ್ ಮೆಡಿಕಲ್ ಕಾಲೇಜ್ ಏನಿದೆ, ನಂಬರ್ 1 ಮೆಡಿಕಲ್ ಕಾಲೇಜು, ಅಲ್ಲೇ ನಮ್ಮ ಮಕ್ಕಳಿಗೆ ಸೀಟ್ ಸಿಗೋ ಅವಕಾಶ ಹೆಚ್ಚಾಗಿದೆ. ತುಂಬ ಸಂತೋಷ ವಿಚಾರ ಏನಂತಂದರೆ, ಈಗ ನಾವು ಇಲ್ಲಿ ಬಂದು 8 ವರ್ಷದಲ್ಲಿ ಈ ಪ್ರತಿ ವರ್ಷವೂ ಇಲ್ಲಿ ಕಳೆದ 3 ವರ್ಷದಲ್ಲೂ ಕೂಡ ನಾವು ನಮ್ಮ ಕಾಲೇಜಿಂದನ ನೀಟ್ ಮಕ್ಕಳು ಕ್ಲಿಯರ್ ಮಾಡ್ತಾನೆ ಇದ್ದಾರೆ. ಈ ವರ್ಷ ಇನ್ನೂ ಹೆಚ್ಚಿನಾಗಿ ಲಾಸ್ಟ್ ಇಯರ್ಗಿನ್ನ ಜಾಸ್ತಿ ಡಬಲ್ ಅಥವಾ ತ್ರಿಬಲ್ ಅನ್ನೋ ಹೇಳ್ಬೋದು, 3 ಟೈಮು ಜಾಸ್ತಿ ಹೆಚ್ಚಿನ ಮಕ್ಕಳು ಈ ಸರಿ ಕ್ವಾಲಿಫೈ ಆಗಿದ್ದಾರೆ.
ಇದಕ್ಕೆ ಏನು ಕಾರಣ ಅಂತಂದರೆ, ನಮ್ಮಲ್ಲಿ ಇರೋ ಒಂದು ಅಡಾಪ್ಟ್ ಮಾಡ್ಕೊಂಡಿರೋಂಥ ಟೀಚಿಂಗ್ ಮೆಥಡಾಲಜಿ. ನಮ್ಮಲ್ಲಿ ಎವ್ರಿ ವೀಕ್ ನಾವು ಚಾಪ್ಟರ್ ವೈಸು ನೀಟನ್ನು ಟೆಸ್ಟ್ ಮಾಡ್ತೇವೆ. ಆ್ಯಂಡ್ ಎವ್ರಿ 15 ಡೇಸ್ ಒನ್ಸ್ ನಾವು ಗ್ರ್ಯಾಂಡ್ ಟೆಸ್ಟ್, ನೀಟ್ ಗ್ರ್ಯಾಂಡ್ ಟೆಸ್ಟನ್ನು ಮಾಡ್ತೇವೆ. ಅದಾದಮೇಲೆ ಸಿಲೆಬಸನ್ನು, ಸ್ಟೇಟ್ PU syllabus ಏನಿದೆ, CST ಸಿಲೆಬಸನ್ನು ಬೇಗ ಮುಗಿಸಿ, ಎಷ್ಟು ಬೇಗ ಅಷ್ಟು ಬೇಗನ ನಾವು ಮುಗಿಸಿ, ಜಾಸ್ತಿ ಒತ್ತನ್ನು ನಾವು ನೀಟಿಗೆ ಸ್ಪೆಂಡ್ ಮಾಡ್ತೇವೆ. ಈ ಮಕ್ಕಳಿಗೆ ಈ ಒಂದು ಸ್ಪೆಷಲ್ ಬ್ಯಾಚ್ ಅಂತ ನನ್ನಲ್ಲಿ ನೀಟ್ ಅಚೀವರ್ಸ್ ಅಂತ ಹೇಳಿ ಒಂದು ಏನೋ ಒಂದು ಆಗಿದ್ದಾರೆ, ಅವ್ರದ್ದೇ ಒಂದು ಸ್ಪೆಷಲ್ ಬ್ಯಾಚ್ ಇದೆ. ಆ ಬ್ಯಾಚ್ಗೆ ನಾವು ಅರೌಂಡು 10 ತಿಂಗಳು ರಿಗರಸ್ಸಾಗೆ ಕೋಚಿಂಗನ್ನು ಕೊಡ್ತೇವೆ. ಅದಾದಮೇಲೆ PU board exam ಆದಮೇಲೆ ನೆಕ್ಸ್ಟ್ ನೀಟ್ ಎಕ್ಸಾಮ್ವರೆಗೂ ಹತ್ತತ್ರ 25 ಮಾಕ್ ಟೆಸ್ಟ್ಗಳನ್ನು ಮಾಡಿದ್ದೇವೆ. ಸೊ ಮಾಕ್ ಟೆಸ್ಟ್ ಅಂತ ಅಂದರೆ ನಾವೇನು ಮಾಡ್ತೀವಿ, PU ಅಂದರೆ ಸರ್ ನೀಟಲ್ಲಿ ಏನು ಪ್ರಾಬಬಲ್ ಕ್ವಶನ್ಸ್ ಬರ್ಬೋದು, ಆ ಥರದ ಕ್ವಶನ್ ಪೇಪರನ್ನು ನಮ್ಮ ಟೀಚರ್ಸು, ನುರಿತ ವಿದ್ಯಾ ಉಪನ್ಯಾಸಕರಿದ್ದಾರೆ, ಅವ್ರ ಕಡೆಯಿಂದನ ಪೇಪರ್ ಸೆಟ್ ಮಾಡಿಸಿ ಆ ಟೆಸ್ಟನ್ನು ಅದನ್ನು ನಾವು ಅಲ್ಲಿ ತೊಗೊಳ್ತೇವೆ. ಅದ್ರ ಜೊತೆಗೆ ಭಾರತದಾದ್ಯಂತ ನಮಗೆ ಬೇರೆ ಬೇರೆ ಕಡೆ ಏನೇಳಿ ಒಳ್ಳೊಳ್ಳೆ ಏನು ಟ್ಯೂಷನ್ ಸೆಂಟರ್ಸ್ ಏನಂತ ಇದ್ದಾರೆ, ಅವ್ರ ಕಡೆಯಿಂದಲೂ ಕೂಡ ನಾವು ಕ್ವಶನ್ ಪೇಪರ್ಸ್ನ ತರಿಸ್ಕೊಂಡು ಅದನ್ನು ಕೂಡ ನಮ್ಮ ಮಕ್ಕಳಿಗೆ ನಾವು ಕೊಡಿಸೋದ್ರಿಂದ ನಮ್ಮ ಮಕ್ಕಳಿಗೆ ಎಲ್ಲ ಥರದ ಒಂದು ಎಕ್ಸ್ಪೀರಿಯೆನ್ಸು ಅನ್ನಿ ಆಗಿರುತ್ತೆ. ಸೊ ಇದರಿಂದ ನಮ್ಮ ಮಕ್ಕಳು ಅನ್ನಿ ಇಂಥ ಒಂದು ಸ್ಕೋರನ್ನು ಮಾಡಲಿಕ್ಕೆ ಆಗಿದೆ. ಸೊ ಈ ಅಚೀವರ್ಸ್ ಏನಿದ್ದಾರೆ, ಮಿಥಿಲ್, ಅಮಿತ್, ಲಾವಣ್ಯ, ಶಿಲ್ಪಶ್ರೀ, ಜೀವಿತ, ಅಂಕಿತಾ, ಈ ಆರು ಜನ ಮಕ್ಕಳು ಅವರ ಸತತ ಪರಿಶ್ರಮ ಮತ್ತು ಅವರ ತಂದೆ ತಾಯಿಗಳ ಸಪೋರ್ಟು, ಅದ್ರ ಜೊತೆಗೆ ನಮ್ಮ ಕಾಲೇಜಿನ ಅಲ್ಲಿ ಡೈನಮಿಕ್ ಅನ್ನೋ ಪ್ರಿನ್ಸಿಪಲ್ ಇದ್ದಾರೆ, ಗೌರಿಶಂಕರ್ ಅವರು. ಸೊ ಅವರ ಒಂದು ಅಲ್ಲಿ ಪ್ರಯತ್ನ ಜೊತೆಗೆ ಅವರ ಒಂದು ಪ್ಲ್ಯಾನ್, ಅವರೊಂದು ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಾರೆ ಯಾವಾಗಲೂ. ಯಾವುದೇ ಒಂದು ಅಕಾಡೆಮಿಕ್ ಪ್ಲ್ಯಾನ್ ಅಂತ ಒನ್ ಇಯರ್ ಮುಂಚೆನೇ, ಈಗ ನಾವೇನು ಈ ವರ್ಷದ ಮಕ್ಕಳಿಗೆ ಆಲ್ರೆಡಿ ನಾವು ಅಕಾಡೆಮಿಕ್ ಪ್ಲ್ಯಾನ್ ಅಂತ ಕೊಟ್ಟಿದ್ದೇವೆ ನಮ್ಮ ಮಕ್ಕಳಿಗೆ. ಸೊ ಅದನ್ನು ಪ್ರಾಪರಾಗಿ ಎಕ್ಸಿಕ್ಯೂಟ್ ಮಾಡ್ತಾರೆ, ಯಾವುದೇ ಕಾರಣದಲ್ಲಿ ಆಚೆ ಈಚೆ ಮಾಡಲ್ಲ. ಸೊ ಹಾಗಾಗಿ ಈ ಥರದೊಂದು ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡೋದ್ರಿಂದ ಇವತ್ತು ನಾವು ಇಷ್ಟೊಂದು ಮಕ್ಕಳು, 30 ಜನದಲ್ಲಿ ಹತ್ತತ್ರ 28 ಜನ ಮಕ್ಕಳು ಹೇಳಿ ಕ್ವಾಲಿಫೈಡ್ಸ್ ಆಗಿದ್ದಾರೆ, ಅಂದರೆ ಕ್ಲಿಯರ್ ಮಾಡಿದ್ದಾರೆ. ಅದರಲ್ಲಿ ಎಷ್ಟು ಜನ ಸಿಗದೇ ಇರ್ಬೋದು, ಬಟ್ ನೋಡಿ, ಒಂದು 6ರಿಂದ 10 ಜನ ಅಂತ ಮಕ್ಕಳಿಗಂತೂ ಚಾನ್ಸಸ್ಸು ವೆರಿ ಹೈ ನೋಡಿ ಮೆಡಿಕಲ್ ಸೀಟ್ ಸಿಗೋಂಥದ್ದು, ಜೊತೆಗೆ ಡೆಂಟಲ್ ಸಿಗೋಂಥದ್ದು ಕೂಡ chances are very high across India. Top ನಡಿ ನೀಟ್ ನಡಿ ಸಾರಿ ಮೆಡಿಕಲ್ ಕಾಲೇಜಲ್ಲಿ ಕರ್ನಾಟಕದಲ್ಲೇ ಬೆಂಗಳೂರು ಮೆಡಿಕಲ್ ಕಾಲೇಜ್ ಅಂತ ಕಾಲೇಜಲ್ಲಿ ನಮ್ಮ ಮಕ್ಕಳು ಕೂಡ ಸೀಟ್ ತಗೊತಾರೆ ಅಂತ ಹೇಳಲಿಕ್ಕೆ ನನಗೆ ಆ್ಯಸ್ ಎ ಚೇರ್ಮನ್ ಆಗಿ ತುಂಬಾ ಖುಷಿ ಆಗುತ್ತೆ. ಇದಕ್ಕೆ ಕಾರಣೀಭೂತರಾದ ನಮ್ಮ ಸ್ಟೂಡೆಂಟ್ಸ್ ಇರ್ಬೋದು, ಅವರ ಪೇರೆಂಟ್ಸ್ ಇರ್ಬೋದು, ಅದ್ರ ಜೊತೆಗೆ ನಮ್ಮ ಟೀಚರ್ಸ್ ಅವರ ಹೇಳಿ ಪರಿಶ್ರಮ ತುಂಬಾ ಇದೆ.
ಈವನ್ ಏನು ಸಾಟರ್ಡೇಸು, ಸಂಡೇಸು, ಈವ್ನಿಂಗ್ಸ್, ಮಕ್ಕಳಿಗೆ ಯಾವಾಗ ಬೇಕಾ ಅವಾಗ ಏನು ಕೇಳ್ತಾರೆ ಆ ಡೌಟನ್ನ ಆ ಕ್ಷಣದಲ್ಲಿ ಕ್ಲಿಯರ್ ಮಾಡುವಂಥ ಒಳ್ಳೆ ಟೀಚರ್ಸ್ ಇದ್ದಾರೆ ನಮ್ಮಲ್ಲಿ. ಡೆಡಿಕೇಟೆಡ್ ಟೀಚರ್ಸ್ ಇದ್ದಾರೆ, ಇನ್ಕ್ಲೂಡಿಂಗ್ ಟೆಕ್ನಿಕಲ್ ಸ್ಟಾಫ್ಸ್, ನಾನು ನಾನ್ ಟೀಚಿಂಗ್ ಸ್ಟಾಫ್ಸ್ ಅವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ಈಗ ಸಂಡೇ ಕ್ಲಾಸ್ ನಡಿಬೇಕು ಅಂದರೆ ಅವರಿಲ್ಲದೆ ನಡೆಯಲ್ಲ. ಸೊ ಈ ಒಂದು ನಡಿ ಅಚೀವ್ಮೆಂಟ್ಗೆ ಕಾರಣ ಎಲ್ಲರೂ ಇದ್ದಾರೆ: Principal, teaching, non teaching staff and at last the management. So thank you ಎಲ್ರಿಗೂ.
sir, ಶಿಲ್ಪಾಶ್ರೀನ ಹುಡುಗಿ ನಿಮ್ಮಲ್ಲಿ ರ್ಯಾಂಕ್ ಸ್ಟೂಡೆಂಟ್ ಕೂಡ ಆಗಿದ್ರು.
ಏನು ಅಂತಂದರೆ, ಏನು ಮಿಥಿಲ್ ಅಥವಾ ಅಮಿತ್ ಅಂತ ಹುಡುಗರು ಅಥವಾ ಲಾವಣ್ಯ, ಈ ಮಕ್ಕಳು ಈಗ ನಾವು ಬೆಂಗಳೂರು ಅರ್ಬನ್ ಡಿಸ್ಟಿಕ್ ಅಂತ ಏನು ತೊಗೊಂಡ್ರೆ, ನಾವು ಬೆಂಗಳೂರು ಅರ್ಬನ್ ಡಿಸ್ಟಿಕ್ಕಲ್ಲಿ ಹೈಯೆಸ್ಟ್ ಸ್ಕೋರು ಮಿಥಿಲ್ ಮತ್ತು ಅಮಿತ್ ಅವ್ರು ಮಾಡಿದ್ದಾರೆ. ತುಂಬ ನಳಿ ಬೆಂಗಳೂರು ರೂರಲ್ ಡಿಸ್ಟಿಕ್ಕಿಗೆ ಹೈಯೆಸ್ಟು ನಳಿ ಮಾರ್ಕ್ಸ್ ತೊಗೊಂಡಿದ್ದಾರೆ. ಅಂದರೆ ರೂರಲ್ ಕಾಲೇಜಲ್ಲಿ ಓದಿ, you should highlight, rural ಕಾಲೇಜಲ್ಲಿ ಓದಿ. ಈಗ ಇಲ್ಲಿರೋ ಮಗು ಯಾವುದೋ ಒಂದು ಬೆಂಗಳೂರಲ್ಲಿ ಯಾವುದೋ ಒಂದು ಕಾಲೇಜಲ್ಲಿ ಓದಿದರೆ ಅದನ್ನು ನನಗೆ ಗೊತ್ತಿಲ್ಲ, ಓಕೆ, ಯಾವುದೋ ಒಂದು ಪ್ರಶ್ನೆ ಇನ್ನೊಂದು ಯಾವುದೋ ಕಾಲೇಜಲ್ಲಿ, ರೂರಲ್ ಕಾಲೇಜಲ್ಲಿ, ರೂರಲ್ ಕಾಲೇಜಿನ ಒಂದು ವತಿಯಿಂದ ನಡೆಸಿರುವಂಥ ಕಾಲೇಜಲ್ಲಿ, ಬೆಂಗಳೂರು ರೂರಲ್ ವತಿಯಲ್ಲಿ ನಡೆಸಿರುವಂಥ ಕಾಲೇಜುಗಳಲ್ಲಿ ನಮ್ಮದೇ ಹೈಯೆಸ್ಟು.
ರ್ಯಾಂಕ್ ಬಂದಿದ್ದಾಳೆ ಹುಡುಗಿ.
ಹೌದು ಸರ್.
ತಮ್ಮ ಕಾಲೇಜ್ ಕಡೆಯಿಂದ ಆ ಹುಡುಗಿಗೆ ಏನಾದ್ರು ಒಂದು ಸಪೋರ್ಟ್ ಏನು ಸಿಗುತ್ತೆ ಅಂತ, ಆ ಹುಡುಗಿಗೆ ಆಸೆ ಏನಾದ್ರು ಆಸೆ ಈಡೇರಿಸಲಿಕ್ಕೆ ತಾವೇನಾದ್ರು ಸಪೋರ್ಟ್ ಮಾಡ್ತೀರಾ?
ಡೆಫಿನೆಟ್ಲಿ ಸರ್. ಈಗ ನಾವು ಆ ಥರದ್ದೇನು, ಈಗ ನಾವು ಆ ಮಗುಗೆ ನಾವು ನಮ್ಮ ಕಾಲೇಜಲ್ಲಿ, ನೀವು ಮೋಸ್ಟ್ಲಿ ಆ ಮಗು ಮಾತಾಡ್ಸಿದ್ರೆ ಹೇಳ್ತಾಳೆ, ಅವಳಿಗೆ ನಾವು 2 ವರ್ಷ ಫ್ರೀಯಾಗೇ ಎಜುಕೇಷನ್ ಕೊಟ್ಟಿದ್ದೇವೆ. ಈಗ ಆಲ್ರೆಡಿ ಏನು ಫಸ್ಟ್ PUC, second PUC ಏನು ನಮ್ಮಲ್ಲಿ ಓದಿದ್ದಾಳೆ, ಅಷ್ಟನ್ನು ನಾವು ಫ್ರೀಯಾಗಿ ಎಜುಕೇಷನ್ ಕೊಟ್ಟಿದ್ದೇವೆ ನಾವು. ಈಗಲೂ ಕೂಡ ನಮ್ಮ ಟ್ರಸ್ಟ್ ವತಿಯಿಂದ ಟ್ರಸ್ಟಲ್ಲಿ ಮಾತಾಡಿ ನಾವು ನಮ್ಮ ಕಡೆಯಿಂದ ಏನು ಸಹಾಯ ಮಾಡಬೇಕೋ ಡೆಫಿನೆಟ್ಲಿ ಮಾಡ್ತೇವೆ. ನಾವು ಈ ಥರ ಪ್ರತಿ ವರ್ಷವೂ ಕೂಡ ನಮ್ಮಲ್ಲಿ ಸುಮಾರು ಜನ ಮಕ್ಕಳನ್ನ NITಗಳಲ್ಲೆಲ್ಲ ಓದಿಸಿದ್ದೇವೆ ನಾವು, ನಾವೇ ಓದಿಸಿದ್ದೇವೆ. ನಮ್ಮ ಕೈಲಿ ಏನು ಸಹಾಯ ಆಗುತ್ತೋ ಮಾಡ್ತೇವೆ. ಡೆಫಿನೆಟ್ಲಿ we will support ಏನೋ ಶಿಲ್ಪಾಶ್ರೀ ಆಲ್ಸೋ.
Start sir, continue.
ಎಲ್ಲರಿಗೂ ನಮಸ್ತೆ. ನಿಮಗೆಲ್ಲ ಗೊತ್ತಿದ್ದಾಗೆ NTA, National Testing Agency, NEET 2024 UG ಈ ರಿಸಲ್ಟನ್ನು ಅನೌನ್ಸ್ ಮಾಡಿದೆ. ಇದರಲ್ಲಿ ನಮ್ಮ ಕಾಲೇಜಿನ ಮಕ್ಕಳು ಅತ್ಯುತ್ತಮವಾದ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಆ ಫಲಿತಾಂಶದ ಎಲ್ಲ ಡೀಟೇಲ್ಸ್ನು ನಮ್ಮ ಪ್ರೆಸಿಡೆಂಟ್ ಸರ್ ನಿಮಗೆ ಕೊಟ್ಟಿದ್ದಾರೆ. ಹೈಯೆಸ್ಟು 632 ಮಾರ್ಕ್ಸನ್ನು ಮಿಥಿಲ್ ಅಂತಕ್ಕಂಥ ಹುಡುಗ ತೊಗೊಂಡಿದ್ದಾನೆ. 630 ಅಮಿತ್ ಅಂತಕ್ಕಂಥ ಹುಡುಗ ತೊಗೊಂಡಿದ್ದಾನೆ. ಇದೆಲ್ಲದಕ್ಕೂ ಕಾರಣ ನಮ್ಮ ಟೀಚರ್ಸು ಮತ್ತು ನಮ್ಮ ಪ್ಲ್ಯಾನಿಂಗು. ನಿಜವಾಗ್ಲೂ ಕೂಡ ಸುಮಾರು ಒಂದು 30 ಜನನ ನಾವು ನೀಟ್ ಆಸ್ಪಿರೆಂಟ್ಸ್ನ ಒಂದು ಗ್ರೂಪ್ ಮಾಡಿಕೊಂಡು, ಅವ್ರಿಗೆ ಟೈಮ್ ಟು ಟೈಮ್ ನಾವು ಟೆಸ್ಟ್ಗಳನ್ನ ಮಾಡಿಕೊಂಡು, ಅವ್ರು ಈ ನೀಟಲ್ಲಿ ಸಕ್ಸಸ್ ಆಗಬೇಕು ಅಂತಲೇ ನಾವು ಪ್ರಯತ್ನ ಮಾಡಿದ್ವಿ. ಸುಮಾರು 7 ತಿಂಗಳು ನಾವು ನೀಟ್ಗೆ ಕೋಚಿಂಗ್ ಕೊಟ್ಟಿದ್ವಿ. ನಾನು ಲಾಸ್ಟ್ ಟೈಮ್ ಥಿಯರಿ ರಿಸಲ್ಟ್ ಬಂದಾಗಲೂ ಕೂಡ ತಮ್ಮೆಲ್ಲರಿಗೂ ಹೇಳಿದ್ದೆ, ನಮ್ಮ ಗುರಿ ಏನಿದ್ರೂ ಕೂಡ competitive exams like NEET, CET ಮತ್ತು JEE ಅಂತ. ಈ ವರ್ಷ ನಾವು ಬರೀ NEET, CET, JEE plus theory ಪ್ರತಿಯೊಂದು ಕೂಡ ನಾವು ಡಿಸ್ಟಿಕ್ಕಿಗೆ ಟಾಪರ್ ಆಗಿದ್ದೀವಿ. CETನಲ್ಲಿ ಸುಮಾರು ಆರು ಜನ 1000 ಒಳಗಡೆ ರ್ಯಾಂಕಿಂಗ್ ಬಂದಿದ್ದಾರೆ. JEEನಲ್ಲಿ ಹೈಯೆಸ್ಟ್ 98 ಪರ್ಸೆಂಟೇಜ್ ತೊಗೊಂಡಿದೆ ಮತ್ತು 632 ಹೈಯೆಸ್ಟ್ ನೀಟ್ ಮಾರ್ಕ್ಸ್ ತೊಗೊಂಡಿದೆ. ಇದು ನಮ್ಮ ಕಾಲೇಜ್ಗೂ ಕೂಡ ಹೈಯೆಸ್ಟ್ ಮಾರ್ಕ್ಸು ನಮಗೆ. ಇದನ್ನು ನಾವು ಕಂಟಿನ್ಯೂ ಮಾಡ್ತೀವಿ. ಈ ಎಲ್ಲ ಅಚೀವ್ಮೆಂಟ್ಗೆ ಕಾರಣಕರ್ತರಾದ ನಮ್ಮ ಕಾಲೇಜಿನ ಟೀಚರ್ಸು, ನಮ್ಮ ಮ್ಯಾನೇಜ್ಮೆಂಟು, ಎಕ್ಸ್ಪೆಷಲಿ ನೆಲಮಂಗಲದ ಜನತೆಯ ಸಹಕಾರ ಮತ್ತು ಮೀಡಿಯಾ ಪರ್ಸನ್ಸು, ಇವರೆಲ್ಲರಿಗೂ ನಾವು ಚಿರಋಣಿಯಾಗಿರ್ತೀವಿ. ಮುಂದೆ ಇಂಥದೇ ಒಂದು ರಿಸಲ್ಟನ್ನು ಕೊಟ್ಟು ನೆಲಮಂಗಲಕ್ಕೆ, ನಗರಕ್ಕೆ ಕೀರ್ತಿ ತರೋಕ್ಕೆ ನಾವು ಪ್ರತಿ ಕ್ಷಣನೂ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ.